Hey guys, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತು ಈ ವಿಡಿಯೋಲಿ ನಾವು ನಮ್ಮ ಹುಡುಗರುಗಳು ಮಾಡೋಂಥ ಐದು ಸ್ಟೈಲ್ ಮಿಸ್ಟೇಕ್ಸ್ ಯಾವ್ಯಾವು ಮತ್ತು ಅದನ್ನ ಯಾವ ಥರ ತಡಿಬೋದು ಅಂತ ತಿಳ್ಕೊಳ್ಳೋಣ. ಫಸ್ಟ್ ಸ್ಟೈಲ್ ಮಿಸ್ಟೇಕ್, ನಮ್ಮ ಹುಡುಗರುಗಳು ಏನು ಮಾಡ್ತಾರೆ ಅಂತಂದ್ರೆ ವೇರಿಂಗ್ ಇಲ್ ಫಿಟ್ಟೆಡ್ ಕ್ಲಾತ್ಸ್. ಅಂದ್ರೆ ನಿಮ್ಗೆ ಗೊತ್ತಿರುತ್ತೆ, ಬಟ್ಟೆಗಳಲ್ಲಿ ವೇರಿಯಸ್ ಫಿಟ್ಸ್ ಇರುತ್ತೆ, slim fit, loose fit, skinny fit, straight fit ಅಂತ. ಕೆಲವರು ಸಣ್ಣ ಇರ್ತಾರೆ, ಅವ್ರು ದೊಗ್ಲೆ ಬಟ್ಟೆ ಹಾಕೊಳ್ಳೋದು. ಇನ್ ಕೆಲವರು ದಪ್ಪ ಇರ್ತಾರೆ, ಅವರು ಟೈಟ್ ಟೀ ಶರ್ಟ್ ಹಾಕೊಳ್ಳೋದು. ನೀವೆಲ್ಲಿ ತನಕ ನಿಮ್ ಬಾಡಿಗೆ ಫಿಟ್ ಆಗ ಅಂತ ಬಟ್ಟೆ ಹಾಕಲ್ಲ ಅಲ್ಲಿ ತನಕ it doesn't matter ನೀವು ಕಾಸ್ಟ್ಲಿ ಬಟ್ಟೆ ಹಾಕ್ತೀರಾ ಅಥವಾ ಲೋಕಲ್ ಬಟ್ಟೆ ಹಾಕ್ತೀರಾ, ನೀವು ಚೆನ್ನಾಗಿ ಕಾಣಕ್ ಆಗಲ್ಲ. ನಿಮ್ ಬಟ್ಟೆ ಸೈಜ್ ಯಾವುದು ಅಂತ ಈಸಿಯಾಗಿ ತಿಳ್ಕೊಬೇಕು ಅಂತಂದ್ರೆ always buy a size down. ಅಂದ್ರೆ ನೀವು ಎಲ್ ಬೈ ಮಾಡ್ತಾ ಇದ್ರೆ ಎಂ ಸೈಜ್ ಬೈ ಮಾಡಿ, ನಿಮ್ಗೆ ಫಿಟ್ಟಿಂಗ್ ಅಲ್ಲಿ ಏನ್ ಚೇಂಜ್ ಇದೆ ಅಂತ ಗೊತ್ತಾಗುತ್ತೆ. ನೀವು ಆ ಶರ್ಟ್ ಹಾಕ್ದಾಗ ಅಥವಾ ಟೀ ಶರ್ಟ್ ಹಾಕ್ದಾಗ ಅದು ನಿಮ್ ಬಾಡಿಗೆ ಸ್ನಗ್ ಫಿಟ್ ಕೊಡಬೇಕು. ಅಂದ್ರೆ ನಿಮ್ ಬಾಡಿನ ಲೈಟ್ ಆಗಿ ತಕ್ಕೊಂಡಿರೋ ತರ ಇರಬೇಕು. ಅವಾಗ ಅದು ಪರ್ಫೆಕ್ಟ್ ಫಿಟ್ ಅಂತ ಅನ್ಸ್ಕೊಳ್ಳುತ್ತೆ. Second style mistake, wearing poorly fitted jeans. ಅಂದ್ರೆ ನೀವು ಆನ್ಲೈನ್ ಅಲ್ಲಿ ಅಥವಾ ಅಂಗಡಿಲಿ ಜೀನ್ಸ್ ಅಥವಾ ಚೀನೋಸ್ ಅಥವಾ ಫಾರ್ಮಲ್ ಪ್ಯಾಂಟ್ ತಗೊಂಡಾಗ ಅದು ತುಂಬಾ ಉದ್ದ ಇರುತ್ತೆ, ಇಲ್ಲ ಸೈಜ್ ಕರೆಕ್ಟ್ ಆಗಿರಲ್ಲ. ಸೊ ನೀವು ಇದನ್ನ ಆಲ್ಟ್ರೇಷನ್ ಮಾಡಿಸ್ಲಿಲ್ಲ ಅಂದ್ರೆ ಟೈಲರ್ ಹತ್ರ ತಗೊಂಡೋಗಿ ಅದು ನಿಮ್ ಪಾಶ್ಚರ್ನೇ ಬದಲಾಯಿಸ್ಬಿಡುತ್ತೆ. ಟ್ರಸ್ಟ್ ಮೀ, ನೋಡ್ದವ್ರಿಗಂತೂ ಅಸಹ್ಯವಾಗಿ ಕಾಣುತ್ತೆ. ಮೇಕ್ ಶೋರ್ ಆಲ್ಟ್ರೇಷನ್ಗೆ ಅಂತ ನೀವು ಟೈಲರ್ ಹತ್ರ ತಗೊಂಡೋದಾಗ ಆಲ್ಟ್ರೇಷನ್ ಹೆಂಗಿರ್ಬೇಕು ಅಂದ್ರೆ ಲೂಸು ಇರಬಾರ್ದು, ಟೈಟ್ ಕೂಡ ಇರಬಾರ್ದು. ಆಂಕಲ್ ಫಿಟ್ ಅಂತ ಹೊಲಿಸ್ತೀರಾ, ಆಲ್ಟ್ರೇಷನ್ ಮಾಡಿಸ್ತೀರಾ, ಮಂಡಿ ತನಕ ಹೊಲಿಸ್ತೀರಲ್ಲಯ್ಯ, ಅದು ಆಂಕಲ್ ಫಿಟ್ ಅಲ್ಲ ಕಣ್ರಯ್ಯ, ಚಪ್ರಿ ಫಿಟ್. ಚಪ್ರಿ ಫಿಟ್. ಈ ಟಾಪಿಕ್ ಬಗ್ಗೆ ನಾನು ಮಾತಾಡ್ಬೇಕೋ ಇಲ್ವೋ ನನ್ಗಂತೂ ಗೊತ್ತಿಲ್ಲ. ಆದ್ರೆ ನೀವು ಟೈಲರ್ ಹತ್ರ ತಗೊಂಡೋಗಿ ಪ್ಯಾಂಟ್ನ ಆಲ್ಟ್ರೇಷನ್ ಮಾಡಿಸ್ಬೇಕಾದ್ರೆ ನಿಮ್ ತಲೆಲಿ ಅದ್ ಏನು ಓಡ್ತಿರುತ್ತೆ ನನ್ಗಂತೂ ಗೊತ್ತಿಲ್ಲ. ಟೈಲರ್ ಹತ್ರ ತಗೊಂಡೋಗಿ ದಯವಿಟ್ಟು ಈ ರೀತಿ ಮಾತ್ರ ಆಲ್ಟ್ರೇಷನ್ ಮಾಡಿಸ್ಬೇಡಿ. ಆಂಕಲ್ ಫಿಟ್ ಅಂದ್ಬಿಟ್ಟು ಮೊಣ್ಕಾಲ್ ತನಕ ಹೊಲಿಸ್ತಿರಲ್ಲಯ್ಯ, ನೀವು ಆಂಕಲ್ ಫಿಟ್ ಹಾಕ್ಲೇಬೇಕು ಅಂತ ಹೇಳಿದ್ರೆ ನೀವು ಖರೀದಿ ಮಾಡ್ಬೇಕಾದ್ರೇನೆ ಆಂಕಲ್ ಫಿಟ್ ಪ್ಯಾಂಟ್ಗಳು ಬೈ ಮಾಡಿ. ಏನಕ್ಕೆ ಅಂತ ಹೇಳಿದ್ರೆ ಅದು ಫ್ಯಾಕ್ಟ್ರಿಲ ಆಲ್ಟ್ರೇಷನ್ ಆಗಿ ಬಂದಿರುತ್ತೆ, ಅದು ನಿಮ್ಗೊಂದು ಕ್ಲೀನ್ ಲುಕ್, ಸೊಫಿಸ್ಟಿಕೇಟೆಡ್ ಲುಕ್ ಕೊಡುತ್ತೆ. ಥರ್ಡ್ ಸ್ಟೈಲ್ ಮಿಸ್ಟೇಕ್ ನಮ್ಮ ಹುಡುಗರು ಮಾಡೋದೇನು ಅಂತ ಹೇಳಿದ್ರೆ ಸ್ಪೋರ್ಟ್ಸ್ ಶೂಸ್ನ ಸ್ನೀಕರ್ಸ್ ಅಂತ ಹಾಕೋದು. ಯು ಎಸ್ ಅಲ್ಲಿ ಈ ತರ ಶೂಸ್ ಅಂದ್ರೆ ಇದು ಸ್ಪೋರ್ಟ್ಸ್ ಶೂಸ್, ಇದನ್ನು ಕೂಡ ಅವರು ಸ್ನೀಕರ್ಸ್ ಅಂತಾರೆ. ಆದ್ರೆ ನಮ್ಮ ದೇಶದಲ್ಲಿ ಸ್ನೀಕರ್ಸ್ ಅಂದ್ರೆ ಇವು. ನಾನು ತುಂಬಾ ಜನ ನೋಡಿದೀನಿ, ಅವ್ರೇನ್ ಮಾಡ್ತಾರೆ, ಜೀನ್ಸು ಅಥವಾ ಶೀನೋಸ್, ಶೀನೋಸ್ ಅಂದ್ರೆ ಕಾಟನ್ ಪ್ಯಾಂಟ್ ನಿಮ್ಗೆ ಗೊತ್ತದು, ಅದಕ್ಕೆ ಸ್ಪೋರ್ಟ್ಸ್ ಶೂಸ್ ಹಾಕೋತಾರೆ. This is one of the simple and silliest mistake ನಾವು ಮಾಡೋ ಅಂಥದ್ದು. ನಿಮಗೆ ಆನ್ಲೈನಲ್ಲಿ ತುಂಬ ಆಪ್ಷನ್ ಸಿಗುತ್ತೆ ಕಡಿಮೆ ದುಡ್ಡಿಗೆ. ಒಂದೂವರೆ ಸಾವಿರ, ಎರಡು ಸಾವಿರಕ್ಕೆಲ್ಲ ಒಳ್ಳೊಳ್ಳೆ ಸ್ನೀಕರ್ ಸಿಗ್ತದೆ. ಪೂಮಾ ಆಗಿರ್ಬೋದು, ಆಡಿಡಾಸ್ ಆಗಿರ್ಬೋದು, ವುಡ್ಲ್ಯಾಂಡ್ ಆಗಿರ್ಬೋದು. ದಯವಿಟ್ಟು ಕ್ಯಾಶುಯಲ್ಸ್ಗೆ ಈ ಸ್ನೀಕರ್ಸ್ ವೇರ್ ಮಾಡಿ. ಫೋರ್ತ್ ಸ್ಟೈಲ್ ಮಿಸ್ಟೇಕ್ ನಮ್ಮ ಹುಡುಗರು ಮಾಡೋದೇನಂತಂದ್ರೆ, ವೆದರ್ಗೆ ತಕ್ಕಂಗೆ ಔಟ್ಫಿಟ್ ಹಾಕ್ತೇ ಇರೋದು. ಅಂದ್ರೆ ನಾವು ಯಾವಾಗಲೂ ಕೂಡ ವೆದರ್ಗೆ ತಕ್ಕಂಗೆ ಔಟ್ಫಿಟ್ ಹಾಕ್ಬೇಕು. ಏನಕ್ಕೆ ಅಂತಂದ್ರೆ, ನೀವು ಈಚೆ ಹೋದ್ರೂ ಕೂಡ ನಿಮ್ಗೆ ಅನ್ಕಂಫರ್ಟಬಲ್ ಅನ್ಸ್ಬಾರ್ದು, so that you can wear the outfit for longer time. ನಮ್ಮ ಬಾಯ್ಸ್ ಏನ್ ಮಾಡ್ತಾರೆ, ಈಚೆ ಕಡೆ ತುಂಬಾ ಸೆಕೆ ಹೊಡಿತಿರುತ್ತೆ, ಫುಲ್ ತಿಕ್ಕಾಗಿರೋ ಪುಲ್ ಓವರ್ಸ್ಗಳು ಹಾಕೊಂಡು ಹೋಗ್ತಾರೆ. ಇದರಿಂದ ಎಕ್ಸ್ಟ್ರೀಮ್ಲಿ ಅನ್ಕಂಫರ್ಟಬಿಲಿಟಿ ಅವ್ರು ಫೀಲ್ ಮಾಡ್ತಾರೆ. ಸೊ ಈ ಟೈಮಲ್ಲಿ ನೀವೇನ್ ಮಾಡಬೇಕು, try to switch to cotton T shirts, light colour shirts ಮತ್ತೆ ಕಾಟನ್ ಪ್ಯಾಂಟ್ಸ್. ಇದು ನಿಮಗೆ ತುಂಬಾ ಕಂಫರ್ಟಬಿಲಿಟಿ ಕೊಡುತ್ತೆ ಮತ್ತೆ you can look sharp in that. Fifth and final style mistake ನಮ್ಮ ಹುಡುಗರುಗಳು ಏನ್ ಮಾಡ್ತಾರೆ ಅಂದ್ರೆ, wearing too many patterns in a single outfit. ಅಂದ್ರೆ ಚೆಕ್ಸು, ಸ್ಟ್ರೈಪ್ಸು, ಫ್ಲಾರಲ್ಸು, ಜಿಂಕ್ ಚಾಕ್ ಜಿಂಕ್ ಚಾಕ್ ಪ್ಯಾಟ್ರನ್ಗಳು ಒಂದೇ ಔಟ್ಫಿಟ್ ಅಲ್ಲಿ ಇಷ್ಟೆಲ್ಲ ಹಾಕೋದ್ರಿಂದ ತುಂಬಾ ಜಾತ್ರೆ ಅನ್ಸ್ಕೊಳ್ಳುತ್ತೆ. ಸೊ ಅದ್ರ ಬದಲು ಒಂದು ಔಟ್ಫಿಟ್ಗೆ ಜಸ್ಟ್ ಒನ್ ಪ್ಯಾಟ್ರನ್ ಫಿಕ್ಸ್ ಆಗಿ, ಆಯ್ತಾ? ಅದ್ರ ಜೊತೆ ಬೋಲ್ಡ್ ಕಲರ್ಸ್ ಟ್ರೈ ಮಾಡಿ. ಸೊ ಇದರಿಂದ ನಿಮ್ ಲುಕ್ಕು ಸಿಂಪಲ್ ಅಂಡ್ ಸೊಫಿಸ್ಟಿಕೇಟೆಡ್ ಆಗಿರುತ್ತೆ. ಸೊ ಇದೈದು ಸಿಂಪಲ್ ಸ್ಟೈಲ್ ಮಿಸ್ಟೇಕ್ಸ್ ನಮ್ಮ ಹುಡುಗರು ಡೇ ಟು ಡೇ ಲೈಫಲ್ಲಿ ಮಾಡೋದು. Always try to wear well fitted clothes. ಅದು ನಿಮ್ಮ ಸ್ಟೈಲ್ನ ನೆಕ್ಸ್ಟ್ ಲೆವೆಲ್ ಎಲಿವೇಟ್ ಮಾಡುತ್ತೆ. Thank you. See in the next video.